Karkala ಬಿಜೆಪಿಯಿಂದ ಇವತ್ತು ಆಮಂತ್ರಣ ನೀಡಿದಂತಹ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದಂಥ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂಥ ಶ್ರೀ ಮಹಾವೀರ್ ಮಹಾವೀರ್ ಹೆಗ್ಡೆ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಬಿ ಜೆ ಪಿ ಕಾರ್ಕಳದ ವಕ್ತಾರರಾಗಿರುವಂಥ ಶ್ರೀ ರವೀಂದ್ರ ಮೊಯ್ಲಿ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ರಾಜ್ಯದ ಯುವ ಮೋರ್ಚಾದ ಕಾರ್ಯದರ್ಶಿಯಾಗಿರುವಂಥ ವಿಖ್ಯಾತ್ ಶೆಟ್ಟಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಿಕಟಪೂರ್ವ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂಥ ಸುಮಿತ್ ಶೆಟ್ಟಿ ಕೌಡೂರು ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಒಂದು ಇತ್ತೀಚಿನ ದಿನಗಳಲ್ಲಿ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಹೇಳಿಕೆಗಳು, ವಿರೋಧವಾದಂಥ ಹೇಳಿಕೆಗಳು ಇವತ್ತು ಪ್ರಚತಲ್ಲಿ ಪ್ರಚಲಿತದಲ್ಲಿರುವಂಥದ್ದು. ಒಂದು ಹೇಳಿಕೆ ಒಂದು ಮಟ್ಟಕ್ಕೆ ಸೀಮಿತವಾಗಿರಬೇಕೇ ಹೊರತು ಅದು ಯಾವತ್ತೂ ಕೂಡ ಎಲ್ಲೆಯನ್ನು ಮೀರಬಾರ್ದು, ನಾಲಿಗೆಯ ಹಿಡಿತವನ್ನು ಕೂಡ ಅದು ಕಳ್ಕೋಬಾರ್ದು. ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಉದಯ್ ಕುಮಾರ್ ಶೆಟ್ಟಿಯವರು ಸುನಿಲ್ ಕುಮಾರ್ ಅವರ ಬಗ್ಗೆ ನೀಚ ಅನ್ನುವಂಥ ಒಂದು ಪದವನ್ನು ಬಳಕೆ ಮಾಡ್ತಾರೆ. ನೀಚ ಅಂತಂದರೆ ಏನು ಅನ್ನೋ ಅನ್ನುವಂಥದ್ದನ್ನು ಅವರೇ ಇವತ್ತು ಸ್ಪಷ್ಟಪಡಿಸಬೇಕು. ಯಾಕಂದರೆ ಇತ್ತೀಚಿನ ರಾಜಕಾರಣದಲ್ಲಿ ಇಂಥ ಪದಗಳು ಬಳಕೆ ಆಗಿರುವಂಥದ್ದು ಕಾರ್ಕಳದ ಇತಿಹಾಸದಲ್ಲಿ ಇಲ್ಲ. ಮಾನ್ಯ ಉದಯ್ ಕುಮಾರ್ ಶೆಟ್ಟಿಯವರು ಕಾರ್ಕಳಕ್ಕೆ ಬಂದ ನಂತರ ರಾಜಕೀಯದ ಒಂದು ಅವರ ಏನು ತೆವಳಿಗೋಸ್ಕರ ಏನೇನು ಪ ಪದಪ್ರಯೋಗವನ್ನು ಮಾಡ್ತಾರೆ ಈ ಬಹುಶಃ ಇವತ್ತು ಅವರಿಗೇ ಗೊತ್ತಿರುವಂಥದ್ದು. ಸುನಿಲ್ ಕುಮಾರ್ ಯಾವ ವಿಷಯದಲ್ಲಿ ನೀಚರಾದರು ಅದು ಅವರು ಇವತ್ತು ಕಾರ್ಕಳದ ಜನತೆ ಎದುರು ಸ್ಪಷ್ಟಪಡಿಸಬೇಕು. ಪರಿಸರ ಉತ್ಸವದಂಥ ಕಾರ್ಯಕ್ರಮಗಳನ್ನು ಸುನಿಲ್ ಕುಮಾರ್ ಮಾಡಿದರು, ಅವರಿಗೆ ಯಾವ ರೀತಿ ಅವರು ನೀಚರಂತೆ ಕಂಡರು? ಕಾರ್ಕಳದ ಮೂಲೆ ಮೂಲೆಯಲ್ಲಿ ರಸ್ತೆಗಳು ಇವತ್ತು ಅಭಿವೃದ್ಧಿಯನ್ನು ಕಂಡು, ಆನಂತರ ಕಾರ್ಕಳ ಉತ್ಸವದಂಥ ಕಾರ್ಯಕ್ರಮಗಳು, ಸರ್ಕಾರಿ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿರುವಂಥದ್ದು, ರಾಜ್ಯದಲ್ಲಿ ಇಂಧನ ಸಚಿವರಾಗಿ ಅವರು ಮಾಡಿದಂಥ ಕಾರ್ಯಕ್ರಮಗಳು, ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾಗಿ ಕೋಟಿಗಂಟ ಗಾಯನವನ್ನು ಇಡೀ ರಾಜ್ಯದಲ್ಲಿ ಅವರು ಹಾಡಿಸಿರುವಂಥದ್ದು, ಪರಿಸರ ಉತ್ಸವದ ಮುಖಾಂತರ ಇಡೀ ಕಾರ್ಕಳದಲ್ಲಿ ಸುಮಾರು ಹದಿನೈದು ಸಾವಿರ ಜನ ಕಾರ್ಯಕರ್ತರನ್ನು ಬೀದಿ ಬೀದಿಗಳಲ್ಲಿ ಪರಿಸರ ಉತ್ಸವದ ಮುಖಾಂತರ ಸ್ವಚ್ಛತೆಯನ್ನು ಮಾಡಿಸಿರುವಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ಇವತ್ತು ಕಾರ್ಕಳದ ಜನತೆಗೆ ಗೊತ್ತಿದೆ. ಮಾನ್ಯ ಉದಯಕುಮಾರ್ ಶೆಟ್ಟಿಯವರ ನಾಲಗೆಯ ಹಿಡಿತ ಬಹುಶಃ ಇವತ್ತು ಹಳಿ ತಪ್ತಾ ಹೋಗ್ತಾ ಇದೆ. ಬಿ ಜೆ ಪಿ ಸುಮ್ಮನೆ ಇರ್ತದೆ ಅನ್ನುವಂಥದ್ದನ್ನು ಅವರ ಮನಸ್ಸಿನಿಂದ ತೆಗೆದುಬಿಟ್ಟು ಬಹುಶಃ ಇನ್ನು ಮುಂದಾದರೂ ಮಾನ್ಯ ಸುನಿಲ್ ಕುಮಾರ್ ಅವರಲ್ಲಿ ಬಹಿರಂಗವಾಗಿ ಕ್ಷಮೆಯನ್ನು ಕೇಳುವುದು ಒಳ್ಳೆಯದು ಅಂತ ನನ್ನ ಭಾವನೆ. ಯಾವಾಗಲೂ ಅವರು ಹೇಳ್ತಾ ಇರ್ತಾರೆ, ಪರಶುರಾಮನ ವಿಷಯಕ್ಕೆ ಬಂದ ಹಾಗೆ ಪರಶುರಾಮನ ಎರಡು ಕಾಲು ಅಲ್ಲಿದೆ, ಎರಡು ಕಾಲು ಇಲ್ಲಿದೆ, ಇನ್ನೊಂದು ಕಾಲು ಪೊಲೀಸ್ ಸ್ಟೇಷನ್, ಏನೇನನ್ನು ಹೇಳ್ತಾ ಇರ್ತಾರೆ. ಯಾಕಂದರೆ ಅವರಿಗೆ ಅದು ಕಂಠಪಾಠವಾಗಿ ಹೋಗ್ಬಿಟ್ಟಿದೆ. ಮಾನ್ಯ ಉದಯ ಕುಮಾರ್ ಶೆಟ್ಟಿ ಅವರನ್ನು ನಾನು ಕೇಳ್ತಾ ಇದ್ದೇನೆ, ನಿಮ್ಮ ಕಾಲು ಮೊದಲು ಎಲ್ಲಿತ್ತು? ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಎರಡೂ ಕಾಲು ಬಿಜೆಪಿ ಸರ್ಕಾರದ ಎಲ್ಲ ಕಚೇರಿಗಳಲ್ಲಿತ್ತು, ಸುನಿಲ್ ಕುಮಾರ್ ಮನೆಯಲ್ಲಿತ್ತು ನಿಮ್ಮ ಎರಡು ಕಾಲುಗಳು. ಆ ನಂತರ ನಿಮಗೆ ಸೀಟ್ ಸಿಗೋದಿಲ್ಲ ಅಂತಾದಾಗ ನಿಮ್ಮ ಎರಡು ಕಾಲು ಕಾಂಗ್ರೆಸ್ಸಿಗೆ ಹೋಯಿತು. ಇನ್ನು ಮುಂದೆ ಸರ್ಕಾರ ಬಿಜೆಪಿ ಬರ್ತದೆ ಅನ್ನುವಾಗ ನಿಮ್ಮ ಒಂದು ಕಾಲು ಕಾಂಗ್ರೆಸ್ ಅಲ್ಲಿ ಇರ್ತದೆ, ಒಂದು ಇನ್ನು ಒಂದು ಕಾಲು ಬಿಜೆಪಿಯಲ್ಲಿ ಇರ್ತದೆ. ಒಂದು ವೇಳೆ ಸರ್ಕಾರ ಬಂದ ನಂತರ ನಿಮ್ಮ ಎರಡೂ ಕಾಲುಗಳು ಕೂಡ ಇವತ್ತು ಬಿಜೆಪಿಯಲ್ಲಿ ಇರ್ತದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅದರೊಟ್ಟಿಗೆ ನಿಮ್ಮ ಎಲ್ಲ ಕಾರ್ಯಕರ್ತರ ಕಾಲುಗಳನ್ನು ನೀವು ಎಲ್ಲಿಡ್ತೀರಿ ಅನ್ನುವಂಥದ್ದನ್ನು ನಮಗೆ ತಿಳಿಸಬೇಕಾಗ್ತದೆ. ಯಾವ ಯಾವ ನಿಮ್ಮ ಪ್ರೆಸ್ ಕಾನ್ಫರೆನ್ಸ್ ನೋಡಿದ್ರು ನಾ ನಾಲ್ಕು ಮೀಡಿಯಾ ಎದುರುಗಡೆ ಬಂದೆ ಕೂತ್ರೆ ಸಾಕು, ನೀವು ಒಂದು ಕಡೆ ಅಷ್ಟಮಂಗಲ ಹಾಕಬೇಕು ಅಷ್ಟಮಂಗಲ ಹಾಕಬೇಕು ಅಂತ ನೀವು ಹೇಳ್ತೀರಿ. ಯಾವುದಕ್ಕೋಸ್ಕರ ಅಷ್ಟಮಂಗಲ? ಅದು ಮುಜರಾಯಿ ಇಲಾಖೆಗೆ ಸೇರಿದ್ಯಾ? ಹತ್ತು ಸಲ ಹೇಳಿದೆ ನಿಮಗೆ, ಅದು Parashurama theme park, Parashurama theme park. ಎಷ್ಟು ಸಲ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅಂತಂದ್ರೆ ಇನ್ನು ಯಾವ ಭಾಷೆಯಲ್ಲಿ ನಿಮ್ಗೆ ಹೇಳಬೇಕು? ಅಷ್ಟಮಂಗಲ ಯಾಕೆ ಇರಬೇಕು? ಅಷ್ಟಮಂಗಲ ಮೊದಲು ಇಡೋದಾದ್ರೆ ನಿಮ್ಮ ಮನೆಯಲ್ಲಿಡಿ. ಯಾಕಂತಂದ್ರೆ ನಿಮ್ಮ ಯಾವುದೇ ನಡವಳಿಕೆಗಳು ಇವತ್ತು ಸರಿಯಿಲ್ಲ. ದಿನದಿಂದ ದಿನಕ್ಕೆ ನಿಮ್ಮ ವರ್ತನೆಗಳು ಬಲ ಬದಲಾಗ್ತಾ ಇದೆ. ನಿಮ್ಮ ಅದರ ಬಗ್ಗೆ ನೀವು ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ನೀವು ಮೊದಲು ಮಾಡಿದ ಕೆಟ್ಟ ಕೆಲಸ ಏನು ಅಂತಂದ್ರೆ ಅಲ್ಲಿ ಹೋಗುವ ರಸ್ತೆಗೆ ನೀವು ಮಣ್ಣು ಹಾಕಿದ್ದು, ಅದರ ಬಗ್ಗೆ ಕೇಳಿ ನೀವು ಅಷ್ಟಮಂಗಲದಲ್ಲಿ ಏ ನನಗೆ ಏನಾಗಿದೆ ಅಂತೇಳಿ. ಆನಂತರ ಇನ್ನೊಂದ್ಸಲ ಕೇಳಿ, ಆವತ್ತು ನೀವು ಬಿಳಿ ಫೈರನ್ ಹಾಕೊಂಡು ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರಲ್ಲ ಬಡ ಶಿಲ್ಪಿಯ ಮನೆಗೆ ಅರೆಸ್ಟ್ ಮಾಡೋದಕ್ಕೆ, ಆವಾಗ ಕೇಳಬೇಕಿತ್ತು ನೀವು, ನನ್ಗೆ ಯಾಕೆ ಈ ಬುದ್ಧಿ ಬಂತು ಅಂತೇಳಿ. ನೀವೇನು ಪೊಲೀಸಾ ಅಥವಾ ಡಿಪಾರ್ಟ್ಮೆಂಟಾ? ಯಾಕಲ್ಲಿ ಹೋದ್ರಿ? ಆ ಬಡ ಶಿಲ್ಪಿಯ ಬಗ್ಗೆ ಯಾಕೆ ಅರೆಸ್ಟ್ ಮಾಡಿ ಮಾಡಬೇಕಾಗಿತ್ತು ನೀವು? ಹದಿನೈದು ದಿವಸ ನೀವು ಜೈಲಲ್ಲಿ ಇಟ್ಟರಲ್ಲ ನಾನು. ನೀವು ಕೇಳ್ಕೊಳ್ಳಿ ಪ್ರಶ್ನೆ, ಆ ಕೇಸ್ ಯಾಕೆ ಹಾಕ್ಸಿದ್ರಿ? ನಿಮ್ಮ ನಿಮ್ಮದೇ ಕಾರ್ಯಕರ್ತರ ಮೂಲಕ ಆಬ್ಜೆಕ್ಷನ್ ಯಾಕೆ ಹಾಕ್ಸಿದ್ರಿ? ಎಲ್ಲವೂ ಕೂಡ ಇವತ್ತು ಡಿಪಾರ್ಟ್ಮೆಂಟ್ ಮುಖಾಂತರನೇ ಮಾಡಿಸಿದ್ದು. ಯಾರು ಕೂಡ ಪರ್ಸನಲ್ ಆಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಸುನೀಲ್ ಕುಮಾರ್ಗೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹೇಳಿದ್ರೆ ಹೇಳ್ತಾರೆ ಅದ್ರಲ್ಲಿ ಅವ್ಯವಹಾರ ಆಗಿದೆ, ಹಾಗಾಗಿದೆ, ಹೀಗಾಗಿದೆ. ನಾನು ಮೊದಲಾಗೆ ಹೇಳ್ತೇನೆ, ಅದಕ್ಕೆ ಸ್ಯಾಂಕ್ಷನ್ ಆಗಿರುವಂಥದ್ದು ದುಡ್ಡು ಕೇವಲ ಎರಡು ಕೋಟಿ, ಅದರಲ್ಲಿ ರಿಲೀಸ್ ಆಗಿರುವಂಥ ದುಡ್ಡು ಕೇವಲ ಒಂದು ಕೋಟಿ. ಆ ಒಂದು ಕೋಟಿಯಲ್ಲಿ ಎಷ್ಟು ಲಕ್ಷ ನಿಮ್ಗೆ ಅವ್ಯವಹಾರ ಆಗಿದೆ ಕಂಡಿದೆ ಅದನ್ನು ನೀವು ಹೇಳಬೇಕಲ್ಲ. ನೀವು ಹೇಳಿದ್ರೆ ಹೇಳ್ತೀರಿ, ಬ್ರಕ ನಿಮ್ಮ ಇನಿಷಿಯಲ್ ಇದರಲ್ಲಿ ಬರೀತೀರಿ, Uday Kumar Shetty B E M Tech bracket ಅಲ್ಲಿ ಸ್ಟ್ರಕ್ಚರಲ್. ಏನದು? ನಿಮ್ಗೆ ಅಷ್ಟು ಎಜುಕೇಶನ್ ಇದ್ದವರು ಎಷ್ಟು ಲಕ್ಷ ಅಲ್ಲಿ ಅವ್ಯವಹಾರ ಆಗಿದೆ ಗೊತ್ತಿರ್ಬೇಕಲ್ಲ ನಿಮ್ಗೆ. ಡಿಪಾರ್ಟ್ಮೆಂಟ್ ಹೇಳಿದ್ದ, ಯಾವುದೇ ಇಲಾಖೆ ಹೇಳಿದ್ದ ಅಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ? ನಿಮ್ದು ಫೈಬರ್ ಗ್ಯಾಂಗ್ ಅನ್ನಲ್ಲಿ ಎಲ್ಲವನ್ನು ಇಟ್ಕೊಂಡು ದಿನದ ದಿನ ದಿನಕ್ಕೆ ದೂಷಣೆಯನ್ನು ಹಾಕ್ತೀರಿ ನೀವು. ಒಂದು ಕೋಟಿಯಲ್ಲಿ ಎಷ್ಟು ಅವ್ಯವಹಾರ ಆಗಿರ್ಬೋದು? ನಿಮ್ಗೆ ವರ್ಗಾಕಾರ ಗುಣಕಾರ ಗೊತ್ತಿಲ್ಲದೆ ಇರ್ಬೋದು, ಆದರೆ ಕೂಡಿಸಿಕೊಳ್ಳೋದ್ರೆ ಗೊತ್ತಿರ್ಬೇಕಲ್ಲ ನಿಮ್ಗೆ. ಯಾವತ್ತು ನೋಡಿದ್ರು ಬೇಡದೆ ಮಾತಾಡೋದು, ಯಾವತ್ತು ನೋಡಿದ್ರು ನಾಲ್ಕು ಮೀಡಿಯಾ ಎದುರುಗಡೆ ಬಂದ್ರೆ ಯಾವಾಗಲೂ ನಿಮ್ಮದು ಮೇಳದ ಎದುರು ಬಂದು ಏನೋ ಮಾತಾಡ್ತಿರೋದು. ಮೊದಲು ನೀವು ನಿಮ್ಮ ಮನೆಯಲ್ಲಿ ಅಷ್ಟಮಂಗಲ ಇಡಿ, ನೀವು ಸಮಾಜಕ್ಕೆ ಹೇಳಬೇಡಿ ಇದು ಮುಜರಾಯಿ ಇಲಾಖೆ ಅಲ್ಲ, ಇದು ಪರಶುರಾಮ ಥೀಮ್ ಪಾರ್ಕ್. ಇದನ್ನು ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೇನೆ.
ಪ್ರವಾಸೋದ್ಯಮ ಇಲಾಖೆ.
ಪ್ರವಾಸೋದ್ಯಮ ಇಲಾಖೆಯಲ್ಲಿ ಇವತ್ತು ನಡೆಯುವ ನಡೆಯುವಂಥದ್ದು. ನೀವು ಇಷ್ಟೆಲ್ಲ ಎಜುಕೇಶನ್ ಇದ್ದವರು ಕಾರ್ಕಳದಲ್ಲಿ ಮೂರ್ನಾಲ್ಕು ಜನ ಸೋತಿದ್ದಾರೆ, ನೀವು ಕೂಡ ಸೋತವರೇ, ಅದು ಕೂಡ ಗೊತ್ತಿರಲಿ. ನೀವು ಬಿ ಎಂ ಟೆಕ್ ಆದವರಿಗೆ ನೀವು ಬಸ್ಸನ್ನು ನೀವು ಶುಭಾರಂಭ ಮಾಡ್ತೀರಿ, ಅದಕ್ಕೆ ಕಾಯಿ ಹೊಡೆದು ಅದನ್ನ ನೀವು ಆರಂಭ ಮಾಡ್ತೀರಿ. ನಿಮ್ಗೆ ಗೊತ್ತಿಲ್ವ ಅದು ಒಂದು ಎಮ್ ಎಲ್ ಎ ಮಾಡ್ಬೇಕನ್ನೋಂಥ ಕೆಲಸ ನೀವು ಯಾಕೆ ಮಾಡ್ತೀರಿ? ನಿಮ್ಗೆ ಮೊದಲು ಬುದ್ಧಿ ಇರಬೇಕಾಗಿತ್ತು. ಅಂಗನವಾಡಿಯನ್ನು ಓಪನ್ ಮಾಡ್ತಾ ಮಾಡ್ತೀರಿ, ನಿಮ್ಮಂತೆ ಇನ್ನು ಎರಡು ಮೂರು ಜನ ಸೋತವರಿದ್ದಾರೆ, ಅವರು ಸಹ ಓಪನ್ ಮಾಡಿದರೆ ಹಾಗಾದ್ರೆ ಎಮ್ ಎಲ್ ಎ ಗತಿಯನ್ನು? ಇದನ್ನು ಎಲ್ಲವನ್ನು ನೀವು ಅರ್ಥಕೊಂಡು ಕಾರ್ಕಳದ ಬಗ್ಗೆ ನಿಮಗೆ ಮನಸ್ಸಿದ್ರೆ, ಕಾರ್ಕಳದ ಬಗ್ಗೆ ಒಳ್ಳೇದಾಗಬೇಕು ಅಂತಂದ್ರೆ ನೀವು ಬಾಲ ಮುಚ್ಕೊಂಡು ಸುಮ್ಮನಿರಿ, ಕಾರ್ಕಳ ಒಳ್ಳೇದಾಗತ್ತೆ. ಎಲ್ಲೋ ಹೋಗಿ ಆಬ್ಜೆಕ್ಷನ್ ಹಾಕುವಂಥದ್ದು, ಕೋರ್ಟಿಗೆ ಹಾಕುವಂಥದ್ದು, ಯಾರೋ ಬಡ ಶಿಲ್ಪಿಯನ್ನ ಜೈಲಲ್ಲಿ ಇಡುವಂಥದ್ದನ್ನು, ಇದನ್ನು ಯಾವುದನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಇದು ನಿಮಗೆ ಶೋಭೆ ಅಲ್ಲ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ನಡವಳಿಕೆಯನ್ನ ಕಾರ್ಕಳದಲ್ಲಿ ಸರಿಪಡಿಸ್ತೀರಿ ಅನ್ನುವಂಥ ನಂಬಿಕೆಯಿಂದ ನಾವೆಲ್ಲರೂ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಅದರೊಟ್ಟಿಗೆ ನಿಮ್ಮ ಬಿಜೆ ನಿಮ್ಮ ಕಾಂಗ್ರೆಸ್ನ ಹೈಕಮಾಂಡ್ ನಿಮ್ಮನ್ನು ನೋಡಿಯೂ, ನಿಮ್ಮ ನಡವಳಿಕೆಯನ್ನು ನೋಡಿಯೂ ಸುಮ್ಮನೆ ಇದೆ ಅಂದ್ರೆ ಅದ್ ಅದರ ಅರ್ಥ ನಿಮ್ಮನ್ನು ಯಾವುದೋ ಹಳ್ಳಕ್ಕೆ ದೂಡ್ತಾರೆ, ನೀವು ಇದೇ ರೀತಿ ಮಾಡ್ತಾ ಇರಬೇಕು ಅನ್ನುವಂಥದ್ದು ಅವರ ತಲೆಯಲ್ಲೂ ಇದೆ. ಹಾಗಾಗಿ ನೀವು ಇದೇ ರೀತಿ ಮಾತಾಡಿ ಮಾತಾಡಿ ಇನ್ನು ಮುಂದೆ ನಿಮಗೆ ತಾಲೂಕ್ ಪಂಚಾಯತ್ ಸೀಟು ಸಿಗುವುದಿಲ್ಲ ಅನ್ನುವಂಥ ಮಾತನ್ನು ನಾನು ಮೊದಲಿಂದ ಹೇಳಿದ್ದೇನೆ, ಈಗಲೂ ಅದಕ್ಕೆ ಬದ್ಧ ಬದ್ಧನಾಗಿದ್ದೇನೆ. ಅದಕ್ಕೋಸ್ಕರ ನಿಮಗೆ ಈ ಜಾಗೃತಿಯ ಮಾತನ್ನು ನಿಮಗೆ ಹೇಳ್ತಾ ಇದ್ದೇನೆ.
ಕಾರ್ಕಳ ತಾಲೂಕಿನ ಉಮಿಕಲ್ ಬೆಟ್ಟ, ಬೈಲೂರಿನ ಉಮಿಕಲ್ ಬೆಟ್ಟದಲ್ಲಿ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಗೊಳಿಸಬೇಕೆನ್ನುವಂತಹ ನಿಟ್ಟಿನಲ್ಲಿ ಕಾರ್ಕಳದ ಶಾಸಕರು ಮಾನ್ಯ ಸುನೀಲ್ ಕುಮಾರ್ ಅವರು ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಅವರೊಂದು ಮಹತ್ವಾಕಾಂಕ್ಷೆಯ ಕನಸಿನ ಯೋಜನೆ ಸುಮಾರು ಹನ್ನೊಂದು ಪಾಯಿಂಟ್ ಸೊನ್ನೆ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಾಮಗಾರಿಯ ಅನುಷ್ಠಾನವನ್ನು ಪ್ರಾರಂಭ ಮಾಡಿದರು. ಆರಂಭ ಮಾಡಿದ ದಿನಗಳಲ್ಲಿ ಯಾವುದೇ ಅಪಸ್ವರ ಎತ್ತದಂತಹ ಕಾಂಗ್ರೆಸ್ ನಾಯಕರುಗಳು ಆ ನಂತರ ದಿನಗಳಲ್ಲಿ ಬಂದಂತಹ ಚುನಾವಣೆಯಲ್ಲಿ ಸೋತ ಅಭ್ಯರ್ಥಿ ಹತಾಶ ಭಾವನೆಯಿಂದ ದಿನ ಒಂದಕ್ಕೆ ಒಂದೊಂದು ರೀತಿಯ ಹೇಳಿಕೆಗಳನ್ನು ಕೊಡುವ ಕೊಡುವಂತಹ ಪ್ರಸಂಗವನ್ನು ಕಾರ್ಕಳದ ಎಲ್ಲ ನಾಗರಿಕರು ಗಮನಿಸ್ತಾ ಇದ್ದಾರೆ. ಆರಂಭದ ದಿನಗಳಲ್ಲಿ ಆ ಮೂರ್ತಿ ಸರಿಯಿಲ್ಲ, ಫೈಬರ್ ಎನ್ನುವಂತಹ ಮಾತನಾಡಿದ್ರಿ. ಆನಂತರ ಏನು ಹೇಳಿದ್ರಿ, ಫೈಬರ್ ಅಲ್ಲ, ಅದು ಕಂಚು ಅಲ್ಲ, ತಾಮ್ರ ಅಂತ ಹೇಳಿದ್ರಿ. ಈ ರೀತಿಯ ವಿರೋಧಾಭಾಸದ ಹೇಳಿಕೆಯನ್ನು ಕೊಡುವಂತಹ ಉದಯಕುಮಾರ್ ಶೆಟ್ಟಿ ಮತ್ತು ಬಳಗದವರು ಇದೀಗ ಅವರ ಏನು ಕಾರ್ಯಕ್ರಮ ಅಂತ ಹೇಳಿದ್ರೆ, ಸತತವಾಗಿ ಕಳೆದ ಒಂದೂವರೆ ಎರಡು ವರ್ಷಗಳಿಂದ ಶಾಸಕರನ್ನ ನಿಂದನೆ ಮಾಡುವುದು, ಆ ನಂತರ ಪುಕ್ಕಟೆ ಪ್ರಚಾರವನ್ನು ಪಡೆದುಕೊಳ್ಳುವುದು. ಅವರ ಉದ್ದೇಶ ಏನಂತ ಹೇಳಿದ್ರೆ, ಯಾವುದೇ ಯೋಜನೆಯಲ್ಲಿ ಅನುಷ್ಠಾನದ ಸಂದರ್ಭದಲ್ಲಿ ಏನಾದರೂ ವ್ಯತ್ಯಯ ಆದರೆ ಅದನ್ನು ತನಿಖೆ ಮಾಡುವಂತಹ ಬಾಡಿ ಇದೆ, ತನಿಖೆ ಮಾಡುವಂತಹ ವ್ಯವಸ್ಥೆ ಇದೆ. ಅದಕ್ಕೆ ಸರ್ಕಾರ ನಿರ್ದಿಷ್ಟ ಸಮಯವನ್ನು ಗೊತ್ತು ಮಾಡಿ ಆ ಸಮಯದೊಳಗೆ ವರದಿಯನ್ನು ಕೊಡುವಂತಹ ಪ್ರಕ್ರಿಯೆ ಇಷ್ಟುವರೆಗೆ ಬಂದಂತಹ ಪ್ರಕ್ರಿಯೆಗಳು. ಆದರೆ ಪರಶುರಾಮ ಥೀಮ್ ಪಾರ್ಕಿನ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಮಾಡಿದಂತಹ ಪ್ರಕರಣ ಕಳೆದ ಒಂದೂವರೆ ವರ್ಷದಿಂದಲೂ ಕೂಡ ಪ್ರಕರಣ ತನಿಖೆಯಲ್ಲಿದೆ, ಪ್ರಕರಣ ತನಿಖೆಯಲ್ಲಿದೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಈ ಪ್ರಕರಣ ತನಿಖೆಯ ವರದಿ ಬರುವುದು ಯಾವಾಗ? ಈ ಬಗ್ಗೆ ಕಾಂಗ್ರೆಸ್ ನಾಯಕರು ಸ್ಪಷ್ಟಪಡಿಸಬೇಕು. ಅವರ ಉದ್ದೇಶ, ಡಿ ಕೆ ಶಿವಕುಮಾರ್ ಅವರು ಕಾರ್ಕಳಕ್ಕೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಈ ವಿಷಯವನ್ನ ಮುಂದಿನ ಚುನಾವಣೆಯವರೆಗೂ ಜೀವಂತ ಇಡಿ ಅನ್ನುವಂತಹ ಮಾತನ್ನು ಹೇಳಿದರು. ಆ ಉದ್ದೇಶಕ್ಕಾಗಿ ಅವರು ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥ ಎಲ್ಲರೂ ಕೂಡ ಸ್ಪಷ್ಟ ಆಗ್ತಾ ಇದೆ. ಅವರು ಈ ರೀತಿ ಮಾಡಿದ ಕಾರಣ, ಅಲ್ಲಿ ಅಭಿವೃದ್ಧಿ ಚಟುವಟಿಕೆಗಳು ಕುಂಠಿತವಾದ ಕಾರಣ, ಸುಮಾರು ನಾಲ್ಕು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿ ಅನುದಾನಕ್ಕೆ ತಡೆ ಹಿಡಿದ ಕಾರಣ ಅಲ್ಲೆಲ್ಲ ಕಾಮಗಾರಿಗಳು ಕುಂಠಿತ ಆಗಿದೆ. ಆ ಕುಂಠಿತವಾದ ಕಾರಣ ಅಲ್ಲಿ ಎಲ್ಲ ಅಭಿವೃದ್ಧಿ ಚಟುವಟಿಕೆ ನಿಂತು ಹೋಗಿದೆ. ಅದರೊಂದಿಗೆ ಅಲ್ಲಿ ಏನು ತನಿಖೆಯ ನೆಪದಲ್ಲಿ ನಿಷೇಧಾಜ್ಞೆಯನ್ನ, ಪ್ರವಾಸಕ್ಕೆ ತಡ ಪ್ರವಾಸಿಗರಿಗೆ ತಡೆಯನ್ನ ಕೂಡ ಒಡ್ಡಿದ ಕಾರಣ ಯಾರು ಹೋಗದಂತಹ ಸ್ಥಿತಿ. ಇದರ ಕಾರಣವೇ ಮೊನ್ನೆ ನಡೆದಂತಹ ಕಳ್ಳತನ. ಈ ಕಳ್ಳತನವನ್ನು ಮಾಡಿದ ವ್ಯಕ್ತಿಗಳು ಒಬ್ಬರಾದರೆ ಇದನ್ನ ಈ ರೀತಿ ಮಾಡಲಿಕ್ಕೆ ಏನು ಮೂಲ ಕಾರಣ? ಈ ಕಾಂಗ್ರೆಸ್ನವರು ಅಲ್ಲಿ ತಡೆ ಒಡ್ಡಿದ ಕಾರಣ, ಅಲ್ಲಿ ಯಾವುದೇ ಜನಸಂಚಾರ ಇಲ್ಲದ ಕಾರಣ ಈ ಕಳ್ಳರಿಗೆ ಸುಲಭವಾಗಿ ಅದನ್ನು ಕಳ್ಳತನ ಮಾಡಲಿಕ್ಕೆ ಆಯಿತು. ಕಳ್ಳತನ ಆದ ಕೂಡಲೇ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿಕೆಯನ್ನು ಕೊಡ್ತಾರೆ, ಯಾರಿಗೂ ಗೊತ್ತಾಗದ ವಿಷಯ ಶಾಸಕರಿಗೆ ಹೇಗೆ ಗೊತ್ತಾಯಿತು? ಸ್ವಾಮಿ, ಶಾಸಕರು ಇಡೀ ಕಾರ್ಕಳದ ಪ್ರತಿನಿಧಿ, ಕಾರ್ಕಳದಾದ್ಯಂತ ಇರುವಂತಹ ಎಲ್ಲ ಮನೆಯ ಜನರು ಅವರ ಜನರು, ಅವರ ಮನೆಯವರು, ಅವರಿಗೆ ಮಾಹಿತಿಯನ್ನು ಕೊಡೋರು ತುಂಬಾ ಜನ ಇದ್ದಾರೆ. ನೀವು ಸೋತವರೇ ಎಲ್ಲೆಲ್ಲಿ ಹೋಗಿ ನೀವು ಪತ್ರಿಕಾ ಹೇಳಿಕೆಯನ್ನು ಕೊಡ್ತೀರಿ, ಯಾರ್ಯಾರ ಮನೆಗೆ ಹೋಗ್ತೀರಿ ಅಂತ ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ ಸಂವಿಧಾನಬದ್ಧವಾಗಿ ಆರಿಸಿದಂತಹ ವ್ಯಕ್ತಿಗೆ ಮಾಹಿತಿಗಳು ಬರಲು ಸಹಜ, ಬಂದೇ ಬರ್ತದೆ. ಬಂದ ಕೂಡಲೇ ಕಾನೂನುಬದ್ಧವಾಗಿ ಯಾರಿಗೆ ತಿಳಿಸಬೇಕು ಅವರಿಗೆ ತಿಳಿಸಿದ ನಂತರವೇ ಶಾಸಕರು ಅದನ್ನ ಅವರ ಟ್ವಿಟರ್ನಲ್ಲಿ ಅವರ ಮಾಹಿತಿಯನ್ನು ಹೊರಗೆ ಹಾಕಿದ್ದಾರೆ ಹೊರತು ಏಕಾಏಕಿಯನ್ನು ಮಾಡಲಿಲ್ಲ. ಅದರ ಒಟ್ಟಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೇಳ್ತಾರೆ, ಈ ಯಾರಿಗೂ ಗೊತ್ತಿಲ್ಲ, ಆ ಕಾರಣ ಅವರೇ ಮಾಡಿದಿರಬಹುದೋ ಏನು, ಈ ಮಾತನ್ನು ಕೊಡ್ತಾರೆ. ಅದರ ಒಟ್ಟಿಗೆ ಉದಯಕುಮಾರ್ ಶೆಟ್ಟಿ ಹೇಳ್ತಾರೆ, ಅಲ್ಲಿ ಬೇರೆ ಆರಂಭದಲ್ಲಿಯೇ ಬೇರೆ ಲಕ್ಷಾಂತರ ಮೌಲ್ಯವಾದ ವಸ್ತುಗಳಲ್ಲಿವೆ, ಕಳ್ಳರಿಗೆ ಅದನ್ನ ಏನು ಮಹಡಿಯಲ್ಲಿರುವಂತಹ ಮಾಡನ್ನು ತೆಗೆಯುವಂತಹ ಅವಶ್ಯಕತೆ ಇರಲಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅದು ಅರ್ಥ ಏನಂತ ಹೇಳಿದ್ರೆ, ಇವರಿಗೆ ಗೊತ್ತಿತ್ತು ಕಳ್ಳತನ ಯಾರು ಮಾಡ್ತಾರೆ ಅನ್ನುವಂಥ ಬೇರೆ ವಿಷಯ ಇವರಿಗೆ ಗೊತ್ತಿತ್ತು, ಪೂರ್ವದಲ್ಲಿ ಗೊತ್ತಿತ್ತು.
ಆ ನಂತರ ನಮ್ಮ ಸಂಘ ಪರಿವಾರದ ಒಂದಿಬ್ಬರು ಮಕ್ಕಳ ಮೇಲೆ ಕೂಡ ಆರೋಪವನ್ನು ಮಾಡಿ ಶುರು ಮಾಡಿದರು. ಈಗ ಪ್ರಸ್ತುತ ಕಳ್ಳರು ಯಾರು ಅನ್ನುವುದನ್ನ ಪೊಲೀಸರವರು ಒಳ್ಳೆಯ ರೀತಿಯಲ್ಲಿ ಚಾಣಾಕ್ಷರವನ್ನು ಹಿಡಿದು ಜೈಲಿಗಟ್ಟಿದ್ದಾರೆ. ನ್ಯಾಯಾಲಯ ಕೂಡ ಕೊಟ್ಟಿದ್ದಾರೆ ಅವರನ್ನು, ಅವರನ್ನು ಪೊಲೀಸ್ ಕಸ್ಟಡಿ ತಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಾನ್ಯ ಉದಯಕುಮಾರ್ ಶೆಟ್ಟರು ಆ ನಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಏನು ಹೇಳಿಕೆಯನ್ನು ಕೊಡ್ತಾರೆ? ಅವರು ಯಾರನ್ನು ಬ್ರದರ್ಸ್ ಅಂತ ಹೇಳ್ತಾ ಇದ್ದಾರ, ಆ ಬ್ರದರ್ಸ್ಗಳೇ ಅಲ್ಲಿ ಕಳ್ಳತನದಲ್ಲಿ ಸಿಕ್ಕಿಬಿದ್ದಾರೆ. ನಾವು ಬ್ರದರ್ಸ್ ಅಂತ ಹೇಳಿದ ಕೂಡಲೇ ನಿನ್ನೆ ಒಂದು ಎರಡು ಜನ ಕಾಂಗ್ರೆಸ್ ನಾಯಕರುಗಳು ಪತ್ರಿಕೆ ಹೇಳಿಕೊಡ್ತಾರೆ, ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳಿಗೆ ಜಾತಿ ಧರ್ಮ ದ್ವೇಷ ಇಲ್ಲ ಅಂತ. ಅದನ್ನು ಒಪ್ತೇವೆ. ಆದರೆ ಕ್ರಿಮಿನಲ್ ಚಟುವಟಿಕೆ ನಡೆದಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳು ಹೇಳಿಕೆ ಕೊಟ್ಟಂತಹ ಸಂದರ್ಭದಲ್ಲಿ ಆ ಧರ್ಮಕ್ಕೆ ಸೇರಿದವರನ್ನು ನೀವು ನಮ್ಮ ಬ್ರದರ್ಸ್ ಅಂತ ಹೇಳ್ತೀರಂತಾದ್ರೆ ಯಾರನ್ನು ನಾವು ಹೇಳಿದ್ದು? ನಾವು ಯಾವುದೇ ಧರ್ಮದ ಪರವಾಗಿ ಅಥವಾ ಧರ್ಮದ ವಿರುದ್ಧವಾಗಿ ಅವನು ಹೇಳಿಕೆ ಕೊಡಲಿಲ್ಲ. ಯಾರು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ತಾರೋ, ಅವರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡ್ತಾರೋ ಅಂತಹ ವ್ಯಕ್ತಿಗಳಿಗೆ ನೀವು ಮಾತನ್ನ ಹೇಳ್ತಾ ಇದ್ದೇ ಹೊರತು ಯಾವುದೇ ಧರ್ಮದ ವಿರುದ್ಧ ನಮ್ಮ ಹೇಳಿಕೆ ಅಲ್ಲ. ಆ ಕಾರಣದಿಂದಾಗಿ ಮಾನ್ಯ ಉದಯಕುಮಾರ್ ಶೆಟ್ಟಿ ಅವರೇ, ಇನ್ನು ಮುಂದೆ ಹೇಳಿಕೆ ಕೊಡುವಂತಹ ಸಂದರ್ಭದಲ್ಲಿ ನಿಮ್ಮ ಪದ ಬಳಕೆಯಲ್ಲಿ ಸ್ವಲ್ಪ ನಿಗಾ ಇರಲಿ. ಕಳೆದ ಐವತ್ತು ವರ್ಷಗಳ ರಾಜಕೀಯದಲ್ಲಿ ಕಾರ್ಕಳದಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಐವತ್ತು ವರ್ಷಗಳಲ್ಲಿ ಇಲ್ಲಿ ರಾಜ್ಯದ ಮುಖ್ಯಮಂತ್ರಿಯನ್ನ ಕಂಡು ಕಂಡಿದೆ ಈ ನಾಡು. ಆದರೆ ಯಾವತ್ತೂ ಕೂಡ ಅವರು ಪದ ಬಳಕೆಯಲ್ಲಿ ವ್ಯತ್ಯಯ ಮಾಡಲಿಲ್ಲ. ಪದ ಬಳಕೆ ಯಾವತ್ತೂ ಕೂಡ ಸಭ್ಯತೆಯ ಗೆರೆ ದಾಟಲಿಲ್ಲ. ನೀವು ಏನು ಹತಾಶೆ ಭಾವನೆಯಲ್ಲಿ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟ ಮಾತಾಡುವಂತಹ ಸಂದರ್ಭದಲ್ಲಿ ಶಾಸಕರನ್ನು ಅವಹೇಳನ ಮಾಡಬೇಕೆನ್ನುವಂಥ ಏಕೈಕ ದೃಷ್ಟಿಕೋನದಿಂದ ಈ ರೀತಿ ಮಾಡ್ತೀರಿ ಅಂತ ಆದ್ರೆ ನಮಗೂ ಕೂಡ ಅದೇ ಪದಪ್ರಯೋಗ ಮಾಡಲಿಕ್ಕೆ ಗೊತ್ತಿದೆ. ನಮ್ಮ ನೀವು ಇದೇ ರೀತಿಯ ಪದಪ್ರಯೋಗಗಳನ್ನು ಮುಂದುವರೆಸಿದ್ರೆ ನಾವು ಅನಿವಾರ್ಯವಾಗಿ ನಾವು ಕೂಡ ಅದೇ ಪದಪ್ರಯೋಗವನ್ನ ನಿಮ್ಮ ಹಾಗೂ ನಿಮ್ಮ ಪಟಾಲಂನ ವಿರುದ್ಧ ಕೂಡ ಮಾಡುವುದು ಅನಿವಾರ್ಯವಾದೀತು. ಇದಕ್ಕೆ ಅವಕಾಶವನ್ನು ಕೊಡಬೇಡಿ ಅನ್ನುವಂತಹ ಮಾತನ್ನು ಹೇಳಿ ಹೇಳಿಕೊಂಡು ಈ ಪರಶುರಾಮ ಥೀಮ್ ಪಾರ್ಕಿಗೆ ನೀವೇನು ತಡೆ ಒಡ್ಡಿದ್ದೀರೋ ಆ ತಡೆಯನ್ನ ತೆರವುಗೊಳಿಸುವಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿ ತನಿಖೆಗಳು ನ್ಯಾಯಯುತವಾಗಿ ಆಗ್ಲಿಕ್ಕೆ ನಾವು ಯಾವುದು ಅಡ್ಡ ಬರುವುದಿಲ್ಲ, ತನಿಖೆ ಅದರಷ್ಟಕ್ಕೆ ಆಗ್ತದೆ. ಜನಸಂಪರ್ಕವನ್ನು ಮುಕ್ತಗೊಳಿಸಿ ನಾಲ್ಕು ಜನ ಅಲ್ಲಿ ಬಂದು ಹೋಗ್ತಾ ಇದ್ದಾರೆ ಅಂತ ಆದ ಕೂಡಲೇ ಖಂಡಿತವಾಗಿಯೂ ಕೂಡ ಅಲ್ಲಿ ಇಂತಹ ಒಂದು ಅನೈತಿಕ ಚಟುವಟಿಕೆಗಳು ಅಥವಾ ಈ ರೀತಿಯ ಕಳ್ಳತನದ ಚಟುವಟಿಕೆ ಯಾವುದು ಕೂಡ ಆಗುವುದಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲ ಕಾಂಗ್ರೆಸ್ ನಾಯಕರುಗಳಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ಇದನ್ನ ಮುಕ್ತಗೊಳಿಸಿ, ಜನಸಾಮಾನ್ಯರು ಬರಲಿಕ್ಕೆ ಮುಕ್ತಗೊಳಿಸಿ, ಮಾತ್ರವಲ್ಲ ಅಲ್ಲಿ ಚಟುವಟಿಕೆಗಳಿಗೆ ಆಗುವಂತೆ, ಅದು ಯಾವುದು ಸಾಂಸ್ಕೃತಿಕ ಚಟುವಟಿಕೆ ಆಗುವಂತೆ ಪೂರಕ ವಾತಾವರಣವನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತಕ್ಕೆ ಒತ್ತಡ ಹಾಕಿ. ನಾವು ಕಳೆದ ಒಂದೂವರೆ ಎರಡು ವರ್ಷದ ಅದೇ ಒತ್ತಡವನ್ನು ಹಾಕ್ತಾ ಇದ್ದೇವೆ. ಅದನ್ನ ಪ್ರವಾಸೋದ್ಯಮಕ್ಕೆ ಮುಕ್ತಗೊಳಿಸಿ ಬಾಕಿ ಇಟ್ಟಂತ ಅನುದಾನವನ್ನು ಬಿಡುಗಡೆಗೊಳಿಸುವ ನಿಟ್ಟಿನಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿ ಒಂದು ಒಳ್ಳೆಯ ಉದ್ದೇಶದಿಂದ ಪರಶುರಾಮ ಥೀಮ್ ಪಾರ್ಕಿನ ಏನು ನಮ್ಮ ಶಾಸಕರು ಅವರ ಅಧಿಕಾರ ಸಿಕ್ಕಂತಹ ಸಂದರ್ಭದಲ್ಲಿ ಅದನ್ನು ಮಾಡಿದ್ದಾರೋ ಅದನ್ನು ಕಾರ್ಯಗತಗೊಳಿಸುವಲ್ಲಿ ಶಾಸಕರೊಂದಿಗೆ ಕೈ ಜೋಡಿಸಿ. ನಿಮಗೆ ಆಗುವುದಿಲ್ಲವೋ ಕನಿಷ್ಠ ಸುಮ್ಮನೆ ಆದರೂ ಇರಿ. ವಿನಾಕಾರಣ ಕಾಲು ಕೆರೆದು ಬಾಯಿಗೆ ಬಂದಂತಹ ಮಾತಾಡಿದರೆ ಖಂಡಿತವಾಗಿಯೂ ಕೂಡ ನಮ್ಮ ನಿಮ್ಮನ್ನು ಕಾರ್ಕಳದ ಜನತೆ ಕ್ಷಮಿಸುವುದಿಲ್ಲ ಅನ್ನುವಂಥ ಮಾತನ್ನು ಹೇಳಿಕೊಂಡು ಮತ್ತೊಮ್ಮೆ ಆಗ್ರಹಪೂರ್ವಕವಾಗಿ ಕಾಂಗ್ರೆಸ್ನವರಿಗೆ ಹೇಳ್ತೇನೆ, ಈ ಕೇಂದ್ರವನ್ನು ಪ್ರವಾಸೋದ್ಯಮಕ್ಕೆ ಮುಕ್ತಗೊಳಿಸಿ ಆನಂತರ ತಡೆ ಹಿಡಿಯಲಾದಂಥ ಅನುದಾನವನ್ನು ಬಿಡುಗಡೆಗೊಳಿಸಲು ಸಹಕರಿಸಿ ಅನ್ನುವಂಥ ಮಾತನ್ನು ಹೇಳಿ, ಅದರೊಂದಿಗೆ ನಿಮ್ಮ ಏನು ಮುಂದಿನ ದಿನಗಳಲ್ಲಿ ನಿಮ್ಮ ಮಾತುಗಳು ಸಭ್ಯತೆಯ ಎಲ್ಲೆಯನ್ನ ಮೀಲ ಮೀರದಿರಲಿ. ಸಭ್ಯತೆಯ ಎಲ್ಲೆ ಮೀರಿದ್ರೆ ಖಂಡಿತವಾಗಿಯೂ ಕೂಡ ಅದರ ಪರಿಣಾಮ ನಿಮಗೆ ಕಷ್ಟವಾಗಿತ್ತು ಇಂತಹ ಮಾತುಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಎಲ್ರಿಗೂ ನಮಸ್ತೆ. ಪರಶುರಾಮ ಥೀಮ್ ಪಾರ್ಕ್ ಪ್ರವಾಸೋದ್ಯಮದ ಮುಖಾಂತರವಾಗಿ ಕಾರ್ಕಳವನ್ನು ಬೆಳಗಬೇಕಿತ್ತು. ಆದರೆ ಕಾಂಗ್ರೆಸ್ನ ಈ ದ್ವೇಷ ರಾಜಕಾರಣದ ಮುಖಾಂತರವಾಗಿ ಇವತ್ತು ಪಾಳು ಬಿದ್ದಿದ್ದ ಪರಿಸ್ಥಿತಿಗೆ ಬಂದಿದೆ. ಏನು ಪರಶುರಾಮ ಥೀಮ್ ಪಾರ್ಕ್ ಪಾಳು ಬಿದ್ದಿದೆ, ಅದರ ಕ್ರೆಡಿಟ್ ಹೋಗುವುದು ಕಾಂಗ್ರೆಸ್ಸಿಗೆ. ಈ ಫೈಬರ್ ಗ್ಯಾಂಗ್ ಏನಿದೆ, ಪ್ರಾರಂಭದಿಂದ ಸುಳ್ಳನ್ನು ಹೇಳುವ ಮುಖಾಂತರವಾಗಿ ಕಾರ್ಕಳದಲ್ಲಿ ಜನರ ದಿಪ್ಪ ದಿಕ್ಕನ್ನು ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದೆ. ಏನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿ ಸಿ ಅವರು ಪರಶುರಾಮನ ಮೂರ್ತಿಯ ಸ್ವಲ್ಪ ಬದಲಾವಣೆ ಮಾಡಬೇಕು, ಅದನ್ನು ನಿಲ್ಲಿಸಿದ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದಂಥ ಈ ಫೈಬರ್ ಗ್ಯಾಂಗ್ ಇವತ್ತಿನ ತನಕ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡ್ತಿದೆ. ಮೊದಲಿಗೆ ಕಾಮಗಾರಿ ಪ್ರಾರಂಭ ಆಗುವಾಗ ಮಣ್ಣನ್ನು ಹಾಕಿ ಅಲ್ಲಿ ಅಡ್ಡ ಮಾಡುವಂಥ ಕೆಲಸವನ್ನು ಮಾಡಿತು. ನಂತರ ದಿನಗಳಲ್ಲಿ ಭ್ರಷ್ಟಾಚಾರ ಆಗಿದೆ ಎನ್ನುವ ಆರೋಪ ಮಾಡಿತು. ಮೊನ್ನೆ ಮೊನ್ನೆ ಅಲ್ಲಿ ಕಳವಾದಾಗ ಅದನ್ನು ಕಳವು ಮಾಡಿದ್ದು ಶಾಸಕರು ಎನ್ನುವ ಹೇಳಿಕೆಯನ್ನು ಈ ಫೈಬರ್ ಗ್ಯಾಂಗ್ ಕೊಟ್ಟಿತ್ತು. ಆ ಕಳವಾದ ಮರುದಿವಸವ ಅದೇ ದಿವಸ ಇರಬೇಕು. ಆ ಮುನಿಯಾಲ್ ಕುಮಾರ್ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರು ಇದನ್ನ ನೇರವಾಗಿ ಶಾಸಕರ ಮೇಲೆ ಆರೋಪವನ್ನು ಮಾಡ್ತಾರೆ. ಈ ಕಳವು ಏನಿದ್ರು ಸುನೀಲ್ ಕುಮಾರ್ ಅವರು ಮಾಡಿದ್ರು ಅಂತ ಹೇಳ್ತಾರೆ. ಸುಬೋಧರಾವ್ ಕೂಡ ಅದನ್ನು ಆರೋಪ ಮಾಡ್ತಾರೆ. ಒಬ್ಬ ಕಾಂಗ್ರೆಸ್ನ ಅಧ್ಯಕ್ಷ, ಕಾಂಗ್ರೆಸ್ನ ಎಂ ಎಲ್ ಎ ಅಭ್ಯರ್ಥಿ ಈ ತರ ಸುಳ್ಳನ್ನು ಹೇಳುವ ಮುಖಾಂತರವಾಗಿ ನೇರವಾಗಿ ಆರೋಪ ಮಾಡುವವರು ಅವ್ರು ಯೋಚಿಸಬೇಕು. ಯಾಕಂತ ಹೇಳಿದ್ರೆ ತನಿಖೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಇದೆ, ಯಾರು ಅದನ್ನು ಕದ್ದಿದ್ದಾರೆ, ಅದನ್ನು ಕದ್ದ ಕದ್ದಿದ್ದ ಅವರನ್ನ ಆರೋಪಿಗಳನ್ನು ಹಿಡುವ ಕೆಲಸ ಸರ್ಕಾರ ಕೆಲಸ ಪೊಲೀಸ್ ಇಲಾಖೆ ಮಾಡ್ತದೆ. ಆದರೆ ಏಕಏಕೆ ಸುಳ್ಳುಗಳ ಮಹಾಪುರವನ್ನು ಹೇಳುವ ಮುಖಾಂತರವಾಗಿ ಜನರ ದಿಕ್ಕನ್ನು ತಪ್ಪಿಸುವಂಥ ಕೆಲಸ ಕಾಂಗ್ರೆಸ್ನ ಫೈಬರ್ ಗ್ಯಾಂಗ್ ಮಾಡ್ತಾ ಇದೆ. ನಾನು ಪೊಲೀಸ್ ಇಲಾಖೆಗೆ ಈ ಸಂದರ್ಭದಲ್ಲಿ ಬಹಳ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಕಳವಾದ ಪರಶುರಾಮ ಥೀಮ್ ಪಾರ್ಕ್ನ ಬೆಟ್ಟದಲ್ಲಿ ಏನೋ ಕಳವಾಗಿದೆ, ಒಂದು ಚೂರು ಕ್ಲೂ ಇರಲಿಲ್ಲ. ಆದರೆ ಇವತ್ತು ಜಿಲ್ಲಾ ಎಸ್ ಪಿ ತಂಡ ಹರಿಶಂ ಶಂಕರ್ ಹರಿರಾಮ್ ಶಂಕರ್ ಅವರ ಎಸ್ ಪಿ ತಂಡ, ಕಾರ್ಕಳದ ನಮ್ಮ town station S I Muralidhar Nayak ಮತ್ತು ಅವರ ಟೀಮು, ಗ್ರಾಮಾಂತರ ಠಾಣೆಯ ಪ್ರಸನ್ನ ಕುಮಾರ್ ಮತ್ತು ಅವರ ಟೀಮು ಬಹಳ ಒಳ್ಳೆಯ ಕೆಲಸ ಮಾಡಿ ಎರಡು ದಿವಸದಲ್ಲಿ ಇಬ್ಬರು ಕಳ್ಳರ ಮೂರು ಜನ ಕಳ್ಳರನ್ನು ಆರೋ ಪತ್ತೆ ಮಾಡಿದ್ದಾರೆ, ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಒಬ್ಬ ಆರಿಫ್ ಅಂತ ಹೇಳುವವ, ಮತ್ತೊಬ್ಬ ಅಬ್ದುಲ್ ಹಮೀದ್ ಅಂತ ಹೇಳುವವ. ಏನು ಸುನೀಲ್ ಕುಮಾರ್ ಕಳ್ಳರ ಅಂತ ಹೇಳಿದ ಫೈಬರ್ ಗ್ಯಾಂಗಿಗೆ ಇವತ್ತು ಮುಜುಗರ ಆಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಆರೋಪಿಗಳು ಯಾರಂತ ಹೇಳಿದ್ರೆ ಅವರ ಬ್ರದರ್ಸೇ ಬ್ರದರ್ಸೇ ಇವತ್ತು ತಿಕ್ಕಿ ಸಿಕ್ಕಿ ಬಿದ್ದಿದ್ದಾರೆ. ಇವತ್ತು ಮೌನವಾಗಿದ್ದಾರೆ ಅವರು. ಈ ಕಳ್ಳತನದ ಬಗ್ಗೆ ಯಾವುದೇ ರೀತಿಯ ಮಾತನ್ನು ಆಡ್ತಾ ಇಲ್ಲ. ಅದರ ಬದಲಾಗಿ ಸ್ಟೇಷನ್ಗೆ ಹೋಗಿ ಅವರ ಪರವಾಗಿ ವಾದವನ್ನು ಮಾಡಲಿಕ್ಕೆ ಹೋಗಿದ್ದಾರೆ. ನಮಗೆ ಬೇಸರ ಇಷ್ಟೇ, ಬೈಲೂರು ಪರಶುರಾಮ ಥೀಮ್ ಪಾರ್ಕ್ ಪ್ರವಾಸೋದ್ಯಮ ತಾಣ ಆಗಬೇಕಿತ್ತು, ಇವತ್ತು ಅದು ಪಾಳು ಬಿದ್ದಿದೆ. ಇದರ ಕ್ರೆಡಿಟ್ ಅವರಿಗೆ ಹೋಗ್ತದೆ ಅಂತ ಆಗ ಹೇಳಿದೆ. ಡಿ ಕೆ she Shivakumar ಅವರು ನಿನ್ನೆ ಅಲ್ಲ ಮೊನ್ನೆ ಮಂಗಳೂರಿಗೆ ಬಂದಾಗ ಹೇಳ್ತಾರೆ, ಆ ಕರಾವಳಿಯನ್ನ ಪ್ರವಾಸೋದ್ಯಮ ತಾಣವಾಗಿ ಮಾಡ್ತೇನೆ ಅಂತ ಹೇಳ್ತಾರೆ. ಅವರಿಗೆ ದ್ವಂದ್ವ ಇದೆ. ಕರಾವಳಿಯನ್ನ ಪ್ರವಾಸೋದ್ಯಮ ತಾಣ ಮಾಡುವವರು ಇಲ್ಲಿ ಬಂದಾಗ ಹೇಳ್ತಾರೆ ಪರಶುರಾಮ ಮೂರ್ತಿಯನ್ನ ಎಲೆಕ್ಷನ್ ಅವರಿಗೆ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನು? ನಿಮಗೆ ಪ್ರವಾಸೋದ್ಯಮ ಆಗ್ಬೇಕಾ ಅಲ್ಲ ನೀವು ಪತ್ರಿಕೆ ಮುಖಾಂತರವಾಗಿ ಹೇಳಿಕೆಯನ್ನು ಸುಮ್ಮನೆ ಕೊಡ್ತೀರಾ ಅಂತ ಹೇಳುವಂತ ಮಾತನ್ನ ಈ ಮೂಲಕ ಹೇಳ್ತಾ ಇದ್ದೇವೆ. ಬೈಲೂರಿಗೆ ನಾವು ಪ್ರಾರಂಭದಿಂದ ಹೇಳಿದ್ದೇವೆ, ಶಾಸಕರ ಮೇಲೆ ಆರೋಪವನ್ನು ಮಾಡಿದ ದಿನದಿಂದ ಶಾಸಕರು ಹೇಳಿದ್ದಾರೆ, ನಾವು ಕೂಡ ಹೇಳಿದ್ದೇವೆ. ಅದರ ತನಿಖೆ ಆಗಬೇಕು, ಯಾರು ಆರೋಪಿಗಳಿದ್ದೆ ಅವರ ಮೇಲೆ ಶಿಕ್ಷೆಯನ್ನ ಮಾಡಿ ಪ್ರವಾಸೋದ್ಯಮವನ್ನ ಮಾಡುವುದಕ್ಕೋಸ್ಕರ ಪರಶುರಾಮ ಥೀಮ್ ಪಾರ್ಕ್ ಅನ್ನ ಜನರಿಗೆ ಬಿಟ್ಟುಕೊಡಿ ಅನ್ನುವಂತಹ ಮಾತುಗಳನ್ನು ಪ್ರಾರಂಭ ದಿನಗಳಿಂದ ಶಾಸಕರಾಗಿರ್ಬೋದು ನಾವಾಗಿ ಹೇಳ್ತಾ ಇದ್ದೇವೆ, ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಅವರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆ. ಪರಶುರಾಮ ಥೀಮ್ ಪಾರ್ಕ್ ಅನ್ನ ರಾಜಕೀಯ ಇಶ್ಯೂ ಆಗಿ ಮಾಡಬೇಕಾಗಿದೆ. ಎಲ್ಲಿ ಹೋದರೂ ಕೂಡ ಅವರಿಗೆ ಮಾತಾಡಲಿಕ್ಕೆ ಇರೋದು ಒಂದೇ ವಿಷಯ, Parashurama theme park, Parashurama theme park, Parashurama theme park ಆಗಿ. ಹಾಗಾಗಿ ಈ ವಿಚಾರವನ್ನು ಬಿಟ್ಟು ಅದನ್ನ ಆದಷ್ಟು ಬೇಗ ನಿಮ್ಮ ಸರ್ಕಾರ ಇದೆ, ನೀವೇ ಅದನ್ನ ಮನವಿಯನ್ನ ಮಾಡಿ. ಡಿ ಕೆ she ಅವರು ನಿನ್ನೆ ಮೊನ್ನೆ ಹೇಳಿದ್ದಾರೆ ಪ್ರವಾಸೋದ್ಯಮ ತಾಣ ಕರಾವಳಿ ಮಾಡ್ಬೇಕಂತ ಹೇಳಿ. ಅದರ ನಿಟ್ಟಿನಲ್ಲಿ ಏನು ಬಿಡುಗಡೆ ಮಾಡಬೇಕಿದ್ದ ಹಣ ಇದೆ, ಅದನ್ನು ಬಿಡುಗಡೆ ಮಾಡುವ ಕೆಲಸವನ್ನ ಕಾಂಗ್ರೆಸ್ ಈ ಮುಖ ಕಾರ್ಕಳದ ಕಾಂಗ್ರೆಸ್ ಮಾಡಬೇಕು. ಆದಷ್ಟು ಬೇಗ ಪರಶುರಾಮ ಥೀಮ್ ಪಾರ್ಕ್ ಅನ್ನ ಪ್ರವಾಸೋದ್ಯಮಕ್ಕೆ ಬಿಟ್ಟುಕೊಡುವ ಕೆಲಸವನ್ನ ಮಾಡಬೇಕು. ಮೊನ್ನೆ ಮೊನ್ನೆ ಶಾಸಕರಲ್ಲಿ ಕಳ್ಳತನ ಆಗಿದೆ ಅಂತ ಹೇಳುವ ಸಂದರ್ಭದಲ್ಲಿ ಆ ವಿಸಿಟಿಗೆ ಹೋದಾಗ ಅಲ್ಲಿ ನೋಡಿದಂತಹ ಬಲ್ಲೆ ಹೋಗ್ಲಿಕ್ಕೆ ಪಾಳು ಬಿದ್ದು ಹೋಗಿದೆ. ಅದನ್ನು ನೋಡಿ ಅಲ್ಲೇ ಪ್ರೆಸ್ ಮೀಟಲ್ಲಿ ಹೇಳಿದ್ರು, ಇದನ್ನ ನಾವು ಹನ್ನೊಂದನೇ ತಾರೀಕಿಗೆ ಸ್ವಚ್ಛ ಮಾಡುವ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದ್ರು. ಆದ್ರೆ ನಾವು ಯಾವಾಗ ಸ್ವಚ್ಛ ಮಾಡ್ತೇವೆ ಅಂತ ಮುಂದೆ ಹೋಗಿ ಡಿ ಸಿ ಅವರಿಗೆ ನೆನಪಾಯ್ತು ಅಲ್ಲಿ ಪಾಳು ಬಿದ್ದಿದೆ ಅಂತ. ಅವರ ಅಂಡರಲ್ಲಿ ಬರುವಂತ ಇಲಾಖೆ ಅದು ಪ್ರವಾಸೋದ್ಯಮ ಇಲಾಖೆ, ಆ ನಿರ್ಮಿತವರು ಕೆಲಸ ಮಾಡ್ತಿದ್ದಾರೆ. ಆದ್ರೆ ಎರಡೂವರೆ ವರ್ಷದಿಂದ ಸ್ವಚ್ಛತೆ ಕೆಲಸ ಅವ್ರು ಮಾಡಲಿಲ್ಲ. ಮೊನ್ನೆ ಮೊನ್ನೆ ನಾವು ಮಾಡ್ತೇವೆ ಅಂತ ಹೇಳುವಾಗ ಸ್ವಚ್ಛತೆ ಮಾಡಿದ್ರು. ಈಗ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳುವಾಗ ಅಲ್ಲಿ ನಿರ್ಬಂಧವನ್ನು ಹಾಕುವಂತ ಡಿ ಸಿ ಅವರು ಮಾಡಿದ್ದಾರೆ. ನಾನು ಡಿ ಸಿ ಅವರಿಗೆ ಈ ಮುಖಾಂತರವಾಗಿ ಮನವಿಯನ್ನು ಮಾಡ್ತೇನೆ, ನಿಮಗೂ ಕೂಡ ಬದ್ಧತೆ ಬೇಕು, ಸರ್ಕಾರದ ಜೊತೆ ನೀವು ಕೈ ಜೋಡಿಸಬಾರ್ದು. ಯಾಕಂತ ಹೇಳಿದ್ರೆ ನೀವೊಂದು ಸಪರೇಟ್ ಇಲಾಖೆ. ಪರಶುರಾಮ ಥೀಮ್ ಪಾರ್ಕ್ ಪ್ರವಾಸೋದ್ಯಮ ಬಂದರೆ ಉಡುಪಿ ಜಿಲ್ಲೆಗೆ ಹೆಸರಾಗ್ತದೆ. ಉಡುಪಿ ಜಿಲ್ಲಾದ್ಯಂತ ಇರುವಂತಹ ಪ್ರವಾಸ ತಾಣಗಳಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಕೂಡ ಒಂದು. ಇಲ್ಲಿ ಕೂಡ ನಮಗೆ ಆದಾಯ ಬರುವಂತಹ ಸೋರ್ಸಸ್ ಇದೆ. ಹಾಗಾಗಿ ಇದನ್ನು ಡಿ ಸಿ ಅವರು ಆದಷ್ಟು ಬೇಗ ಬಿಟ್ಟುಕೊಳ್ಳುವ ಕೆಲಸವನ್ನು ಮಾಡಬೇಕು. ಏನು ಫೈಬರ್ ಗ್ಯಾಂಗ್ನವರು ಇವತ್ತು ನಮ್ಮ ಮೇಲೆ ಆರೋಪವನ್ನು ಮಾಡ್ತಿದ್ದಾರೆ, ನಾವು ನಿಮ್ಗೆ ಹೇಳ್ತಿದ್ದೇವೆ, ನೀವು ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಿದ್ದೀರಿ ಕಾರ್ಕಳ ತಾಲೂಕಿನಲ್ಲಿ? ನಿಮ್ಮ ಕಾಮಗಾರಿ ಎಷ್ಟು ಒಳ್ಳೆಯದಿದೆ, ಎಲ್ಲ ರೀತಿ ಎಲ್ಲ ಕಡೆಯಲ್ಲಿ ನಿಮ್ಮ ಕಾಮಗಾರಿಗಳ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ. ಹಾಗಾದ್ರೆ ನಾವು ಹೇಳ್ಬೋದಲ್ಲ, ನೀವು ಕೂಡ ಕಮ ಕಳಪೆ ಕಾಮಗಾರಿ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ. ನಮ್ಮ ಶಾಸಕರು ಕಳಪೆ ಕಾಮಗಾರಿ ಮಾಡ್ತಾರೆ ಅಂತ ಹೇಳಲಿಕ್ಕೆ ಸ ನಮ್ಮ ಶಾಸಕರು ಕಾಂಟ್ರಾಕ್ಟ್ ಅಲ್ಲ, ಅವರು ಕಾಂಟ್ರಾಕ್ಟ್ನ ಉದ್ಯಮವನ್ನು ಮಾಡುವುದಿಲ್ಲ. ಆದರೆ ನೀವು ಅದನ್ನು ಹೇಳ ಹೇಳುವಾಗ ಯೋಚಿಸಬೇಕು, ಕಳಪೆ ಕಾಮಗಾರಿ ಮಾಡುವಾಗ ಯಾವ ರೀತಿ ಕಳಪೆ ಕಾಮಗಾರಿ ಆಗಿದೆ ಅನ್ನುವಂಥದ್ದು ನೀವು ಹೇಳಬೇಕು. ಮೂರ್ತಿಯ ಒಂದು ವೇಳೆ ತನಿಖೆ ಮಾಡೋದಾದ್ರೆ ಮೂರ್ತಿಯ ತನಿಖೆಯನ್ನು ನೀವು ಮಾಡಿ, ತೊಂದರೆ ಇಲ್ಲ, ಕೋರ್ಟಲ್ಲಿ ಇದನ್ನು ನೀವು ಮಾಡಿಸಿಕೊಂಡು ಹೋಗಿ. ಪರಶುರಾಮ ಥೀಮ್ ಪಾರ್ಕ್, ಆ ಥೀಮ್ ಪಾರ್ಕ್ ಅಂತ ಹೇಳಿದ್ರೆ ಅಲ್ಲಿ ಆಡಿಟೋರಿಯಂ ಇದೆ, ಪರಶುರಾಮನ ಜೀವನ ಚರಿತ್ರೆ ಇದೆ, ಮೇಲೆ ಹೋದಾಗ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಇದೆ, ಅದನ್ನು ನೋಡುವಂತಹ ಜನರು ಬರ್ತಾರೆ. ಅದಕ್ಕೋಸ್ಕರ ಪರಶುರಾಮ ಥೀಮ್ ಪಾರ್ಕ್ ಅನ್ನು ಜನರಿಗೆ ಆದಷ್ಟು ಬೇಗ ಬಿಟ್ಟುಕೊಡುವ ಕೆಲಸವನ್ನು ಮಾಡಬೇಕು. ಬರುವ ವರ್ಷ ಇದರಲ್ಲಿ ಕಾರ್ಕಳದಲ್ಲಿ ಮಸ್ತಕಾಭಿಷೇಕ ಇದೆ. ದೇಶದಾದ್ಯಂತ ಪ್ರವಾಸಿಗರು ಕಾರ್ಕಳಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಪರಶುರಾಮ ಥೀಮ್ ಪಾರ್ಕನ್ನು ನೋಡಲಿಕ್ಕೂ ಒಂದಷ್ಟು ಜನ ದೇಶದಿಂದ ಬರಲಿಕ್ಕಿದ್ದಾರೆ. ಅವರಿಗೆ ಅದನ್ನು ಆಗುವಂಥ ಕೆಲಸವನ್ನು ನೀವು ಮಾಡಿ ಮಾಡಿಸಿಕೊಡ್ಬೇಕು ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ನಮಗೆ ವಿಷಯ ಇಷ್ಟು ಇರೋದು ಇಷ್ಟೇ. ಸೈಬರ್ ಗ್ಯಾಂಗ್ ಇನ್ನು ಮುಂದೆ ಆದರೂ ಸುಳ್ಳನ್ನು ಹೇಳುವ ಕೆಲಸವನ್ನು ಬಿಟ್ಟು ಬಿಡಬೇಕು. ಸುಳ್ಳಿನ ಕಂತೆಯನ್ನು ಮಾಡುವುದರ ಮುಖಾಂತರವಾಗಿ ಜನರ ದಿಕ್ಕ ದಿಕ್ಕನ್ನು ತಪ್ಪಿಸುವ ಕೆಲಸವನ್ನು ಮಾಡಬೇಡಿ. ಆರೋಪಿಗಳಿಗೆ ಬೆಂಬಲವನ್ನು ನೀಡುವಂಥ ಕೆಲಸವನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಇನ್ನು ಮುಂದೆ ಆದರೆ ಪರಶುರಾಮ ಥೀಮ್ ಪಾರ್ಕ್ ಆದಷ್ಟು ಬೇಗ, ಈಗ ನಮಗೆ ಗೊತ್ತಿದ್ದ ಹಾಗೆ ಈಗ ಉಪವಾಸವನ್ನು ಮಾಡ್ತೇವೆ ಅಂತ ಹೇಳುವಂಥ ಮುತಲಿಕ್ನ ಟೀಮ್ ಅವರು ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಅಭಿನಂದನಾರ್ಹ. ಯಾಕಂತ ಹೇಳಿದ್ರೆ ಹೇಳಿದರೆ ಅವರು ಇದಕ್ಕಿಂತ ಮೊದಲು ಹೇಳಬೇಕಿತ್ತು, ಉಪವಾಸವನ್ನು ಕುತ್ಕೊಳ್ಬೇಕಿತ್ತು. ಯಾಕಂತ ಹೇಳಿದರೆ ಈಗ ಅಲ್ಲಿ ಅವ್ಯವಹಾರ ಆದ್ದಲ್ಲ, ಕಾರ್ಯಕ್ರಮ ಕೆಲಸ ಆಗ್ತಾ ಇಲ್ಲ. ಎರಡು ವರ್ಷದಿಂದ ಏನೇ ಒಂದು ಕೆಲಸ ಆಗ್ತಾ ಇಲ್ಲ. ಆ ಕೆಲಸ ಆಗ್ಬೇಕಂತ ಹೇಳಿ ಏನೋ ಅವರು ಉಪವಾಸ ಕುತ್ಕೊಳ್ಳಿಕ್ಕೆ ಹೋಗ್ತಾರ, ಅವರಿಗೆ ನಮ್ಮ ಬೆಂಬಲ ಇದೆ. ಯಾಕಂತ ಹೇಳಿದ್ರೆ ನಮ್ದು ಆಗ್ರಹ ಕೂಡ ಅಷ್ಟೇ, ಆದಷ್ಟು ಬೇಗ ಪರಶುರಾಮ ಥೀಮ್ ಪಾರ್ಕನ್ನು ಜನರಿಗೆ ಬಿಟ್ಕೊಡ್ಬೇಕಂತ ಹೇಳುವಂಥ ಆಗ್ರಹ ಇದೆ. ಅದನ್ನು ಮಾಡುವ ಕೆಲಸ ಫೈಬರ್ ಗ್ಯಾಂಗ್ ಆದಷ್ಟು ಬೇಗ ಮಾಡಲಿ ಅಂತ ಹೇಳಿ ಈ ಮೂಲಕವಾಗಿ ನಾವು ಹೇಳಲಿಕ್ಕೆ ಬಯಸ್ತೇವೆ.